ಅಂದರೆ ಒಂದು ಬಿಲ್ಲು ಸಿಕ್ಕಿತು, ಇನ್ನೊಂದು ಗದೆ ಸಿಕ್ಕಿತು ಅಂದರೆ ಗದೆಯನ್ನೇ ಬಿಲ್ಲಿಗೆ ಹೂಡಿ ಬಿಡ್ತಾ ಇದ್ದವ. ಅವನಿಗೆ ಯಾವ ನಿಯಮವೂ ಇರಲಿಲ್ಲ. ನಿಯಮಗಳನ್ನು ಮೀರಿ ಯುದ್ಧ ಮಾಡ್ತಾ ಇದ್ದವ ಭೀಮ. ನಿಯಮಾನುಸಾರ ಒಂದು ಚಟುವಟಿಕೆಯ ಒಳಗೆ, ಚೌಕಟ್ಟಿನ ಒಳಗೆ ಯುದ್ಧದ ಕೌಶಲವನ್ನು ತೋರ್ತಾ ಇದ್ದವ ಅರ್ಜುನ. ಹೀಗೆ ಎರಡೂ ಥರದವರು ಈ ಭೀಮನಿಂದ ಟ್ರೈನಿಂಗ್ ಆಗಿದೆ, ಕೃಷ್ಣನಿಂದ ಟ್ರೈನಿಂಗ್ ಆಗಿದೆ, ಅರ್ಜುನನಿಂದ ಟ್ರೈನಿಂಗ್ ಆಗಿದೆ, ದೃಷ್ಟದ್ಯುಮ್ನಿಂದ ಟ್ರೈನಿಂಗ್ ಆಗಿದೆ. ಆದರೆ ನಮ್ಮಲ್ಲಿ ಹಾಗೆ ಟ್ರೈನಿಂಗ್ 4 ಜನ ಕೊಟ್ಟರೆ 4 ದಿಕ್ಕಾಗ್ತಿತ್ತು. ಆದರೆ ಅಷ್ಟೂ ಜನ ನಾನು ಇಂಥ ವಿಷಯ ಹೇಳ್ತೇನೆ, ನೀನು ಇಂಥ ವಿಷಯ ಹೇಳು ಅಂತ ಮಾತಾಡಿಕೊಂಡು ಕೊಟ್ಟ ಟ್ರೈನಿಂಗು ಪ್ರತಿಯೊಬ್ಬರಲ್ಲೂ ಅದೇ ಅರ್ಜುನನ ಅದೇ ಭೀಮನ ಪಡಿಯಚ್ಚು ಅಂತ ಅನ್ನೋದು ಯುದ್ಧದ ಮುಖದಲ್ಲಿ ಕಾಣಿಸ್ತಾ ಇದೆ ಅಂತ ಅನ್ನೋದನ್ನ ದುರ್ಯೋಧನ ಆರಂಭದಲ್ಲೇ ಅತ್ರ ಶೂರ ಮಹೇಶ್ವಾಸಾಹ ಭೀಮಾರ್ಜುನ ಸಮಾಹ. ವಸ್ತುತಃ ಭೀಮಾರ್ಜುನರಿಗೆ ಯಾರೂ ಸಮ ಅಲ್ಲ, ಆದರೆ ಅವರು ಹೇಳಿಕೊಟ್ಟ ಟೆಕ್ನಿಕ್ಕನ್ನು ಅವರು ಬಳಸುವುದಾದ್ರಿಂದ ನಾವು ಅವರನ್ನು ಗೆಲ್ಲುವುದಕ್ಕೆ ಅಷ್ಟು ಸುಲಭದಲ್ಲಿ ಸಾಧ್ಯ ಇಲ್ಲ ಅಂತ. ಹಾಗಾಗಿ ಭೀಮಾರ್ಜುನ ಸಮಾಯುಧಿ. ಮುಂದೆ ಹೆಸರು ಹೇಳ್ತಾ ಹೋಗ್ತಾನೆ. ಯುಯುಧಾನೋ ವಿರಾಟಶ್ಚ ದ್ರುಪದಶ್ಚ ಮಹಾರಥಃ ಧೃಷ್ಟಕೇತುಶ್ಚೇಕಿತಾನಃ ಕಾಶಿರಾಜಶ್ಚ ವೀರ್ಯವಾನ್ ಪುರುಜಿತ್ ಕುಂತಿಭೋಜಶ್ಚ ಶೈವ್ಯಶ್ಚ ನರಪುಂಗವಃ ಯುಧಾಮನ್ಯುಶ್ಚ ವಿಕ್ರಾಂತ ಉತ್ತಮೋಜಾಶ್ಚ ವೀರ್ಯವಾನ್. ಇಲ್ಲಿಗೆ 11 ಜನ.